ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರಿನ ಎಂ.ಎಸ್. ಡಿ. ಯ ಸ್ಮೈಲ್ ಸಂಸ್ಥೆಯು ನಿರಂತರವಾಗಿ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿದೆ. ಇದರ ಸಮಾಜ ಸೇವಾ ಕಾರ್ಯ ಮೆಚ್ಚುವಂಥದ್ದು ಎಂದು ಎಂ.ಎಸ್. ಡಿ. ಯ ಸಹಾಯದಿಂದ ಸ್ಮೈಲ್ ಸಂಸ್ಥೆ ಆಯೋಜನೆ ಮಾಡಿದ್ದ ಉಡಮಗಲ ಖಾನಾಪುರದ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉಡಮಗಲ ಖಾನಾಪುರ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರು ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದರ ಅವರು ಮಾತನಾಡಿದರು. ಅವರು ಮುಂದುವರಿದು ಮಾತನಾಡುತ್ತಾ, ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿನಿಯರಿಗೆ ವೈಯಕ್ತಿಕ ಆರೋಗ್ಯದ ಕುರಿತು ಮಾಹಿತಿಯನ್ನು ನೀಡಿ ಶುಚಿ ಪ್ಯಾಡ್ ಕೊಡುವುದರ ಮೂಲಕ ಅವರ ವೈಯಕ್ತಿಕ ಆರೋಗ್ಯದ ಬಗ್ಗೆ ತನ್ನ ಸೇವೆಯನ್ನು ಮಾಡಿದೆ. ಜೊತೆಗೆ ಇಂದು ಉಡಮಂಗಲ ಖಾನಾಪುರ ಗ್ರಾಮದ ಹಲವಾರು ವಯೋವೃದ್ಧರಿಗೆ ಮತ್ತು ಹಿರಿಯ ನಾಗರಿಕರಿಗೆ ತಮ್ಮ ವಾಹನವನ್ನು ಗ್ರಾಮಕ್ಕೆ ತಂದು ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಮಾಡುತ್ತಿದೆ. ಆರೋಗ್ಯದ ಕುರಿತು ಸಮಾಲೋಚನೆ ಕಾರ್ಯವನ್ನು ಮಾಡ್ತಾ ಇದೆ. ಸ್ಮೈಲ್ ಸಂಸ್ಥೆ ಮಕ್ಕಳ ಶೈಕ್ಷಣಿಕ ಆರೋಗ್ಯ, ಸಾರ್ವಜನಿಕರಿಗೆ ಆರೋಗ್ಯ ಇನ್ನಿತರ ವಿಷಯಗಳನ್ನು ಮಾಡುತ್ತಿರುವುದು ಮೆಚ್ಚುವಂಥದ್ದು. ಮುಂಬರುವ ದಿನಗಳಲ್ಲಿ ಶಾಲಾ ಮಕ್ಕಳಿಗೆ ಶೈಕ್ಷಣಿಕವಾಗಿ ಅನುಕೂಲವಾಗಿರುವಂತಹ ಪರಿಕರಗಳನ್ನು ಮತ್ತು ದಿನನಿತ್ಯದ ಮಕ್ಕಳಿಗೆ ಅನುಕೂಲವಾಗುವಂತಹ ಶೈಕ್ಷಣಿಕ ವಸ್ತುಗಳನ್ನು ಕೊಡಲು ಸಹ ಒಪ್ಪಿರುವುದು ಸಂತೋಷದ ಸಂಗತಿ ಎಂದು ಡಾಕ್ಟರ್ ಬಿರಾದರ ಅವರು ಹೇಳಿದರು. ಶಾಲಾ ವಿದ್ಯಾರ್ಥಿನಿಯರು ಕುಮಾರಿ ಗೀತಾ ಮತ್ತು ಮೇಘನಾ ಅವರು ಸ್ಮೈಲ್ ಸಂಸ್ಥೆಯು ಎಂಎಸ್ಡಿಯ ಸಹಯೋಗದೊಂದಿಗೆ ನಮಗೆ ಶೈಕ್ಷಣಿಕವಾಗಿ ಕೆಲಸದ ಜೊತೆಗೆ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಇದಕ್ಕೆ ನಮ್ಮ ಧನ್ಯವಾದಗಳು ಎಂದು ಹೇಳಿದರು. ಶಾಲಾ ವಿದ್ಯಾರ್ಥಿನಿಯರಾದ ಸುಗಮ, ಸುಕನ್ಯಾ, ಶ್ರೀದೇವಿ, ಸ್ನೇಹ, ಪ್ರತಿಭಾ ಹಾಗೂ ಎಂಎಸ್ಡಿಯ ಮತ್ತು ಸ್ಮೈಲ್ ಸಂಸ್ಥೆಯ ಪ್ರಮುಖ ಅಧಿಕಾರಿಗಳಾದ senior manager Bhavana, doctor Premkumar, Ranjit Kumar, Ramesh ಮತ್ತು ಸರಸ್ವತಿ ಅವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು, ಉಡಮಗಲ್ ಖಾನಾಪುರ ಸಾರ್ವಜನಿಕರು, ಆರೋಗ್ಯ ಹಾಗೂ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಗೀತಾ, ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಉರುಂಗಲ್ ಖಾನಾಪುರ್. ಇದಕ್ಕೆ MSD ವ್ಯಾನ್ ಬರ್ತದ್ರಿಂದ ನಮ್ಮ ಊರಿನ ಎಲ್ಲರಿಗೂ ತುಂಬ ಉಪಾಯಕಾರಿ ಆಗ್ತಿದೆ ಅಂತ ಹೇಳ್ತೀನಿ. ಮತ್ತು ಶಾಲಾ ವಿದ್ಯಾರ್ಥಿಗಳಿಗೆ ಕೂಡ ಪ್ರತಿ 15 ದಿನಗಳಿಗೊಮ್ಮೆ ಬಂದು ಏನಾದರೂ ಸಮಸ್ಯೆ ಇದ್ದರೆ ಎಲ್ಲ ಹೇಳಿ, ಎಲ್ಲ ಸ್ವಚ್ಛತೆ ಬಗ್ಗೆ ಎಲ್ಲ ಮಕ್ಕಳಿಗೆ ಅರಿವು ಮೂಡಿಸ್ತಾರೆ. ಮತ್ತು ಇನ್ನು ಎಲ್ಲ ಮಕ್ಕಳಿಗೂ ಕೂಡ ಚೆನ್ನಾಗಿ ಈ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾರೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಬಹಳ ತಿಳಿಸಿಕೊಡ್ತದೆ. ಆಮೇಲೆ ಅಂದರೆ ಇವಾಗ ಹೆಣ್ಣು ಮಗಳು ಯಾವ ರೀತಿ ಇರಬೇಕು, ಯಾವ ರೀತಿ ಮುಂದೆ ಬರಬೇಕು ಅನ್ನೋದನ್ನು ನಮಗೆ ತುಂಬ ನಾವು ಧೈರ್ಯ ತುಂಬಿಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗಿದೆ. ಹಾಗಾಗಿ ಇದು ಈ MSD vehicle ಎಲ್ಲರಿಗೂ ಉಪಯುಕ್ತ. ಬರೀ ಹೆಣ್ಮಕ್ಳಿಗೆ, ವಿದ್ಯಾರ್ಥಿಗಳಿಗಲ್ಲದೆ ಇಡೀ ಗ್ರಾಮಕ್ಕೆ ಮತ್ತು ಗ್ರಾಮದಲ್ಲಿರೋ ಪ್ರಜೆಗಳಿಗೂ ತುಂಬ ಉಪಯುಕ್ತವಾಗಿದೆ. MSD vehicle ಬಗ್ಗೆ ಹೇಳಬೇಕು ಅಂತಂದರೆ ಮಾತೇ ಸಾಲಲ್ಲ, ಅಷ್ಟು ಒಳ್ಳೆಯ ವಾಹನ MSD vehicle ಆಗಿದೆ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಿದ್ದೀನಿ. And thank you MSD, we love you MSD.
ಸ್ವಲ್ಪ ಮುಂದಕ್ಕೆ ಬಾ.
ಇವತ್ತ ನಮ್ಮ ಉಡುಮಲ್ ಖಾನಾಪುರ ಗ್ರಾಮಕ್ಕೆ MSD ಒಂದು ಸಂಸ್ಥೆಯ ಸಹಾಯದಿಂದ ಸ್ಮೈಲ್ ಸಂಸ್ಥೆಯು ಉಚಿತವಾದ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಮಾಡಲು ಬಂದಿದೆ. ವಿಶೇಷವಾಗಿ ಆ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಇವರಿಗೆ ಆತ್ಮೀಯವಾದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ. ಇವರು ಕೆಲವು ದಿನಗಳ ಹಿಂದೆ ಬಂದು ನಮ್ಮ ಸರ್ಕಾರಿ ಪ್ರೌಢಶಾಲೆ ಉಡುಮಕಲ್ಪ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಉಚಿತವಾಗಿ ಶುಚಿ ಪ್ಯಾಡವನ್ನು ಕೊಡುವುದರ ಮೂಲಕ ಅವರ ವೈಯಕ್ತಿಕ ಆರೋಗ್ಯದ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿದ್ದಾರೆ. ವಿಶೇಷವಾಗಿ 15 ದಿನಕ್ಕೊಮ್ಮೆ ಗ್ರಾಮಗಳಿಗೆ ಬಂದು ಆ ಗ್ರಾಮದ ಜನರ ಆರೋಗ್ಯವನ್ನು ತಪಾಸಣೆ ಮಾಡುವಂತ ಮಾತು ಕಾರ್ಯವನ್ನು ಇವತ್ತ MSDನ ಆರ್ಥಿಕ ಬೆಂಬಲದಿಂದ ಕೆಲಸ ಮಾಡ್ತಕ್ಕಂಥ ಸ್ಮೈಲ್ ಸಂಸ್ಥೆ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಇದು ಮುಂಜಾನೆ ಒಂದ್ ಹಾಕೊಂಡು ರಾತ್ರಿ ಒಂದ್ ಹಾಕೊಂಡು ಕುಡಿಬೇಕು. ತಲಿಬೇನಿ ಅದಲ್ಲ, ತಲಿಬೇನಿ ತೆಗೆದು ಹಾಕೋ.
ಜೊತೆಗೆ ಇವತ್ತ ವಯೋವೃದ್ಧರು ಅವರು ರಾಯಚೂರು ನಗರಕ್ಕೆ ಹೋಗೋಕ್ಕಾಗಲ್ಲ, ಆದ್ರೂ ಇವತ್ತ ಬಂದು ಉತ್ತಮವಾದ ಕೆಲಸವನ್ನ MSD ಸಹಾಯದಿಂದ ಸ್ಮೈಲ್ ಸಂಸ್ಥೆ ಕೆಲಸ ಮಾಡ್ತದೆ.
ಇದು ರಾತ್ರಿ ಹಾಕೋ, ರಾತ್ರಿ ಗಟ್ಟೆ. ಇದು ಕೆಮ್ಮಿಗದ, ಇದು ರಾತ್ರಿ ಹಾಕೋ, ಮುಂಜಾನೆ ರಾತ್ರಿ, ಇದು ರಾತ್ರಿ ಹಾಕೋ.
ನಮ್ಮ ವಿದ್ಯಾರ್ಥಿನಿಯರಿಗೆ ಉಚಿತವಾಗಿ ಶುಚಿ ಪ್ಯಾಡ್ ಅನ್ನು ಕೊಟ್ಟಿದ್ದಕ್ಕೆ ಮತ್ತು ಅವರ ವೈಯಕ್ತಿಕ ಆರೋಗ್ಯ ಕುರಿತು ಹೆಚ್ಚು ಕಾಳಜಿಯನ್ನು ವಹಿಸಿದಂತಹ MSDಯ ಸ್ಮೈಲ್ ಸಂಸ್ಥೆಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ, ಇದು ಕೇವಲ ಇಂದಿನಿಂದಲ್ಲ, ನಿರಂತರವಾಗಿ ಅವರು ಗ್ರಾಮಗಳಿಗೆ ಹೋಗಿ ವಿದ್ಯಾರ್ಥಿನಿಯರಿಗೆ ಮತ್ತು ಸಾರ್ವಜನಿಕರಿಗೆ ಆರೋಗ್ಯವಾಗಿ ಸಹಾಯ ಮಾಡುವುದರ ಮೂಲಕ ಸಾರ್ವಜನಿಕ ಆರೋಗ್ಯವನ್ನು ರಕ್ಷಣೆ ಮಾಡುವಲ್ಲಿ MSD ಮತ್ತು ಸ್ಮೈಲ್ ಸಂಸ್ಥೆ ಉತ್ತಮವಾಗಿ ಕೆಲಸ ಮಾಡುತ್ತಿದೆ ಎಂದು ತೋರಿಸಿಕೊಡಬೇಕೆಂದು ನಾವು ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ.
ಇದು ತಲಿಬೇನಿದ ಹಾಕೋ ರಾತ್ರಿ ಅಷ್ಟೇ. ಜ್ವರ, ತಲಿಬೇನಿ ಎಲ್ಲ ಕಮ್ಮಿ ಐತಿ. ಈಗ ಮುಂದಿನ ಗುರುವಾರ ದಿನ ಹಾಕೋಬಾರ್ದು, 2 ದಿನಕ್ಕೊಮ್ಮೆ ಹಾಕೋ. ನೆಗಡಿ ಇದು ಟಾನಿಕ್ ದಿನ ಕುಡಿ. ಇದೇ ಊರದ.
ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.